Welcome to your channel backpack with M. ಇವತ್ತು ನಾನು ನಿಮಗೆ ಪ್ರಪಂಚದ ಅತಿ ದೊಡ್ಡ ಪಾತ್ರೆಯಲ್ಲಿ ಬಿರಿಯಾನಿ ಮಾಡುವಂಥ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಯಾವ ಬಿರಿಯಾನಿ ಗೊತ್ತಾ? ಕುದುರೆ ಬಿರಿಯಾನಿ. ದೊಡ್ಡ ಬಿರಿಯಾನಿ ಅಂದರೆ ಅನಿಮಲ್ಲು ದೊಡ್ಡದಾಗೇ ಇರಬೇಕಲ್ವಾ? ಸೊ ಈ ಬಿರಿಯಾನಿ ಅಂಗಡಿ ಇರೋದು, ಇವರು ಬಿರಿಯಾನಿಯನ್ನೆಲ್ಲ ಬೇಸಿಕಲಿ ಪಿಲಾವ್ ಅಂತ ಕರೀತಾರೆ, ಅದರರ್ಥ ಬಿರಿಯಾನಿನೇ ನಮಗೆ. ಸೊ ಉಜ್ಬೇಕಿಸ್ತಾನ್ ದೇಶದ ಈ ದೊಡ್ಡ ಪಾತ್ರೆಯಲ್ಲಿ ಮಾಡೋ ಬಿರಿಯಾನಿನ ನೋಡೋಣ. ಆಲ್ರೆಡಿ ನನ್ನ ಹಿಂದೆ ಕಾಣಿಸ್ತಿದೆ, ಇದೆಲ್ಲ ಚಿಕ್ಕ ಚಿಕ್ಕ ಬಾಂಡ್ಲಿಗಳು ಆಯಿತಾ. ಇದನ್ನೇ ನೀವು ದೊಡ್ಡದು ಅನ್ಕೊಂಬೇಡಿ, ಇದಕ್ಕಿನ್ನ 3 ಪಟ್ಟು ದೊಡ್ಡ ಬಿರಿಯಾನಿ ಬಾಂಡ್ಲಿನ ತೋರಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ತಿಂದು ಸಹ ನಾನು ನಿಮಗೆ ಹೇಳ್ತೀನಿ ಹೇಗಿರುತ್ತೆ ಅಂತ, ಆ್ಯಂಡ್ ವಿತ್ ಪ್ರೈಸ್ ಹೇಳ್ತೀನಿ. ಸೊ ಬನ್ನಿ, ಮೊದಲಿಂದ ಸ್ಟಾರ್ಟ್ ಮಾಡೋಣ, ಹೇಗೆ ಇರುತ್ತೆ ಇವ್ರದ್ದು ಪ್ರಿಪ್ರೇಷನ್ಸ್ ಅಂತ ನೋಡ್ಕೊಂಡು ಬರೋಣ. ದೊಡ್ಡ ದೊಡ್ಡ ಪ್ಲೇಟ್ಗಳನ್ನೇ ಡಿಸೈನ್ ಮಾಡ್ಬಿಟ್ಟಿದ್ದಾರೆ. ಬೆಶ್ ಕ್ಯೂಸಾನ್. ಸೊ ಮೊದಲನೇ ಸಲ ಅನ್ಸುತ್ತೆ ಕನ್ನಡದಲ್ಲಿ horse biryani. ಇವ್ರು ಪಿಲಾವ್ ಅಂತಾರೆ, ನಾವು ಬಿರಿಯಾನಿ ಅಂತೀವಿ. ಸೊ ಅದನ್ನ ಹೇಗೆ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಹಾಯ್. <laughs> ಸೊ ಈ ಬಾಂಡ್ಲಿಯಲ್ಲಿ ಏನಾಗ್ತಿದೆ ಗೊತ್ತಾ, ಎಲ್ಲ ತರಕಾರಿ ಅಂದರೆ ಇವ್ರು ಮೇನ್ ಏನೇನು ಹಾಕ್ತಾರೆ ಗೊತ್ತಾ? ಕ್ಯಾರೆಟು, ಕಾಬೂಲ್ ಕಡಲೆ, ಆಮೇಲೆ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಇಲ್ಲಿ ಬೆಳೆಯೋ ಕಪ್ಪು ದ್ರಾಕ್ಷಿ, ಮತ್ತು ಈ ಚೀಸ್ ಇದೆಯಲ್ಲ ಕಾಣ್ತಿದೆಯಲ್ಲ, ಇದು ಚೀಸ್ ಆರ್ ಸಮಥಿಂಗ್ ಫ್ಯಾಟ್, ಇದು ಯಾವ ಹಾರ್ಸ್ದು ಫ್ಯಾಟ್ ಇದು. ಸೊ ನೋಡಿ, ಎಲ್ಲ ತರಕಾರಿಗಳಿಗೂ ಒಂದೊಂದು ಸ್ಪೈಸ್ ಹಾಕ್ಬಿಟ್ಟು ಬೇಯಕ್ಕಿಟ್ಟಿದ್ದಾರೆ. ಈ ದೊಡ್ಡ ಬಾಣ್ಲಿ ಮುಚ್ಚೋಕೆ ಇವ್ರ ಹತ್ರ ಪ್ಲೇಟ್ ಇಲ್ಲ, ಯಾವುದೋ ಬಾಣ್ಲಿ ಇಟ್ಟಿದ್ದಾರೆ. ಆಮೇಲೆ ಸುತ್ತ ಈ ಪ್ಲೇಟ್ಸ್ಗಳನ್ನ ಜೋಡಿಸ್ಬಿಡ್ತಾರೆ. ಇವಾಗ ಓಪನ್ ಬಿಟ್ಟಿದ್ದಾರೆ. ಇನ್ನು ಇದಕ್ಕಿನ್ನ 3ರಷ್ಟು ದೊಡ್ಡ ಬಾಣ್ಲಿ ತೋರಿಸ್ತೀನಿ, ಅದನ್ನ ಹೆಂಗ್ ಮುಚ್ತಾರೋ ಗೊತ್ತಿಲ್ಲ. ನೋಡಿ, ಇಲ್ಲಿ ದಗೆ ಬೀಳ್ತಾ ಇದೆ. ಒಂದ್ಸಲ ಹಚ್ತಾರಷ್ಟೇ, ಅದು ಇಟ್ಟಿಗೆಯಲ್ಲಿ ಕಟ್ಟಿರೋದಲ್ವ ಕನ್ಸ್ಟ್ರಕ್ಷನ್ ಎಲ್ಲ, ಅದು ಸುತ್ತ ಹತ್ಕೊಂಡು ಉರಿತಾನೆ ಇರುತ್ತೆ, ಬಿಸಿನೇ ಇರುತ್ತೆ, ಅದನ್ನ ಬರೀ ಕೈಯಲ್ಲೆಲ್ಲ ಮುಟ್ಟಕ್ಕಾಗಲ್ಲ. ಸೊ ಇದು ಫಸ್ಟ್ ಸ್ಟೇಜು, ತರಕಾರಿಗಳನ್ನ ಮತ್ತೆ ದ್ರಾಕ್ಷಿ ಅದು ಇದನ್ನೆಲ್ಲ ಬೇಯಿಸ್ಕೊಳ್ಳೋದು. ನೆಕ್ಸ್ಟ್ ಸ್ಟೇಜಲ್ಲಿ ಅನ್ನನ ಸಪ್ರೇಟ್ ಬೇಯಿಸ್ಕೊಳ್ತಾರೆ. ಇವಾಗ ಸದ್ಯಕ್ಕೆ ಅನ್ನನ ಸಪ್ರೇಟ್ ಬೇಯಿಸ್ಕೊಳ್ತಿರೋದು ಯಾವ ಬಾಣ್ಲಿನೂ ಕಾಣಿಸ್ತಾ ಇಲ್ಲ. ಸೊ ಆಲ್ ನೆಕ್ಸ್ಟ್ ಸ್ಟೇಜಲ್ಲಿ ಅನ್ನ ಮತ್ತೆ ತರಕಾರಿನ ಮಿಕ್ಸ್ ಮಾಡಿರೋಂಥ ಬಾಣ್ಲಿ ಇದೆ, ಅದಿದೆ ನೋಡಿ. ಸೊ ಎಣ್ಣೆ, ಇದೆಲ್ಲ ನೀವು ನೀರು ಅನ್ಕೊಂಬೇಡಿ, ಇದೆಲ್ಲ ಎಣ್ಣೆ, ಕಂಪ್ಲೀಟಾಗಿ ಎಣ್ಣೆಯಲ್ಲೇ ಬೇಯಿಸೋದು ಇವರು. ಸೊ ರೈಸು ಮತ್ತೆ ಮೇಲ್ಗಡೆ ಜೀರಿಗೆ ಕಾಣಿಸ್ತಿದ್ಯಾ, ಜೀರಿಗೆ ಮತ್ತೆ ಇದೆಲ್ಲ ಏನು ಕ್ಯಾರೆಟು, ಆಮೇಲೆ ಕಾಬೂಲ್ ಕಡಲೆ, ಈ ಕಪ್ಪು ಕಪ್ಪು ಕಾಣಿಸ್ತಿದಾವಲ್ಲ ಅದೆಲ್ಲ ದ್ರಾಕ್ಷಿಗಳು. ಸೊ ಬೇಯಿಸ್ತಾ ಇದ್ದಾರೆ. ಬಿಸಿ ಇದೆ, ಸಿಕ್ಕಾಪಟ್ಟೆ ಬಿಸಿ ಇದೆ ಇದು. ಆ್ಯಂಡ್ ಕೆಳಗಡೆ ನೋಡಿ, ತುಂಬ ಜೋರಾಗಿ ಉರಿ ಇಟ್ಟಿಲ್ಲ, ಬರೀ ಇಷ್ಟೇ ಉರಿ ಇರೋದು. ಈ ಉರಿಗೆನೆ ಹೆಂಗ್ ಕುದೀತಾ ಇದೆ ನೋಡಿ, ಕೊತ ಕೊತ ಕೊತ. ಮಿಸ್ಸಾಗಿ ಏನಾದರೂ ನಾವು ಬಿದ್ದರೆ ಗೋವಿಂದ, ನಮ್ಮನ್ನೇ ಜೈ ಅನ್ಸ್ಬಿಡ್ತಾರೆ. ಆ್ಯಂಡ್ ಇದು ಅಷ್ಟೇ, ಇದು ತರಕಾರಿಗಳನ್ನೇ ಬೇಯಿಸ್ತಾ ಇರೋದು.
ಇದು ತರಕಾರಿನೇ ಬೇಯಿಸ್ತಾ ಇರೋದು ನೋಡಿ. ಎಲ್ಲೂ ಜೋರಾಗಿ ಬೆಂಕಿ ಉರಿತಾನೆ ಇಲ್ಲ. ಇನ್ನೇನಾದ್ರೂ ಜೋರಾಗಿ ಬೆಂಕಿ ಹಚ್ಚಿದ್ರೆ ಏನ್ ಕತೆ. ಸೊ ನೋಡಿ, ಇದೆಲ್ಲ ಸಪ್ರೇಟಾಗಿ ಎಣ್ಣೆಲಿ ಹುರ್ಕೊಂಡಿರೋದು. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸೈಜ್ ನೋಡ್ರಿ ಎಷ್ಟೆಷ್ಟು ದಪ್ಪ ಇದೆ. ಆ್ಯಂಡ್ ಆ ಕಡೆ ಅದೇನಂತ ಗೊತ್ತಿಲ್ಲ. ಇದೆಲ್ಲ ಎಲೆಗಳು, ಪಲಾವ್ ಎಲೆನೋ ಏನೋ. ಇದು ಎಗ್ಗು, ಏನು ಎಗ್ ಹೇಳಿ, ಗೌಜ್ಲಕ್ಕಿ ಎಗ್ಗು. ಅದ್ರ ಹಿಂದೆಗಡೆ ತರಕಾರಿ ಎಲ್ಲಾನು ಮಿಕ್ಸ್ ಮಾಡಿಬಿಡ್ತಾರೆ. ಅಲ್ಲಿ ಪಕ್ಕದಲ್ಲಿ ಅನ್ನ ಬೇಯ್ತಾ ಇದೆ. ಅನ್ನ ಬೇಯ್ದ್ಮೇಲೆ ಒಂದೊಂದೇ ಸ್ಟೇಜಲ್ಲಿ ನಾಲ್ಕು ನಾಲ್ಕು ಸಪ್ರೇಟ್ ಬೇಯಿಸ್ಕೊಂಡು ಆಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿ ಕಳಿಸ್ತಾರೆ. ಸೊ ಈ ಒಲೆಗಳನ್ನ ನೋಡಿದ್ರಿ, ಈ ಒಲೆಗಳನ್ನ ಹೆಂಗೆ ಕನ್ಸ್ಟ್ರಕ್ಟ್ ಮಾಡ್ತಾರೆ ಅನ್ನೋದು ಇಲ್ಲೊಂದು ಕನ್ಸ್ಟ್ರಕ್ಷನ್ ಆಗ್ತಿರೋ ಒಲೆ ಇದೆ, ಅದನ್ನ ತೋರಿಸ್ತೀನಿ. ಸೊ ನೋಡಿ, ಈ ಒಲೆಗೆ ಇದೇನು ಬಿಸಿ ಇಲ್ಲ, ಇಟ್ಟಿಗೆ, ಸಿಮೆಂಟು, ಈ ಥರ ಕಂಬಿ. ಈ ಪಾತ್ರೆ ಇದೆಯಲ್ಲ, ಇದೊಂಥರ ಏನು ಮೆಟಲ್ ಇದು, ನಾವು ಯೂಸ್ ಮಾಡ್ತಿದ್ವಲ್ಲ ಹಳೆ ಕಾಲದಲ್ಲಿ ನೀರು ಕಾಯ್ಸೋಕ್ಕೆ ಊರ್ ಕಡೆ ಅಂಡೆ ಒಲೆಗೆ, ಆ ಥರದ್ದು ದೊಡ್ಡ ಬಾಣ್ಲಿ ಇದು. ರೆಡಿ ಇದ್ದೀರಾ ವರ್ಲ್ಡ್ಸ್ ಬಿಗ್ಗೆಸ್ಟ್ ಬಾಣ್ಲಿ, ಬಿರಿಯಾನಿ ಮಾಡುವಂಥ ಬಾಣ್ಲಿ ನೋಡೋದಿಕ್ಕೆ? ಸೊ 1 2 3. ಆಂಟಿ ನೋಡ್ತಾ ಇದ್ದೀರಾ ಎಷ್ಟು ಚಿಕ್ಕ ಸೈಜ್ ಇದ್ದಾರೆ ಅಂತ ಹೇಳಿ. ಸೊ ಇದೇ ವರ್ಲ್ಡ್ಸ್ ಬಿಗ್ಗೆಸ್ಟ್ ಬಾಣ್ಲಿ, ಬೆಚ್ಚಗಿದೆ. ಈಗಷ್ಟೇ ಅಡುಗೆ ಅಲ್ಲಿ ನೋಡಿ, ನೀರ್ ಝೂಮ್ ಆಗಿ ತೋರಿಸ್ತೀನಿ, ಅಬೆ ಹೇಳ್ತಾ ಇದೆ ಮೇಲೆ. ಸೊ ಈಗಷ್ಟೇ ಒಂದು ಬಾಣ್ಲಿ ಬ್ಯಾಚ್ನ, ಒಂದು ಬಿರಿಯಾನಿ ಬ್ಯಾಚ್ನ ಕ್ಲಿಯರ್ ಮಾಡಿ ಕ್ಲೀನ್ ಮಾಡ್ತಿದ್ದಾರೆ. ಇವಾಗ ನೆಕ್ಸ್ಟ್ ಬ್ಯಾಚಿಗೆ ನೋಡಿ ಅಲ್ಲೆಲ್ಲ ಕಟ್ ಮಾಡ್ಕೊಂಡು ಪ್ರಿಪ್ರೇಷನ್ಸ್ ನಡೆಸ್ಕೋತಾ ಇದ್ದಾರೆ. ಅಲ್ಲಿ ಅನ್ನ ಬೇಯ್ತಾ ಇದೆ, ಅಲ್ಲಿ ತರಕಾರಿ ಬೇಯ್ತಿದೆ, ಎಲ್ಲ ಐಟಮ್ನ ಇಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅರೋಮಾಗೆ ಇಡ್ತಾರೆ. ಸೊ ಇದೇ ವರ್ಲ್ಡ್ಸ್ ಬಿಗ್ಗೆಸ್ಟ್ ಬಾಣ್ಲಿ. ಈ ಒಲೆ ಹಚ್ಚೋದಕ್ಕೆ ಸೌದೆಗಳು ಇದು. ಮಾಂಸನೂ ಅಷ್ಟೇ ಸಪ್ರೇಟಾಗಿ ಬೇಯಿಸ್ಕೊಂಡು ಇವಾಗ ಬಿರಿಯಾನಿ ಒಳಗಡೆ ಮಿಕ್ಸ್ ಮಾಡೋದಕ್ಕೆ ಪೀಸ್ ಪೀಸಾಗಿ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ತಿದ್ದಾರೆ. ಇದು ಯಾವ ಮಾಂಸ ಅನ್ಕೊಂಡ್ರಿ, ಇದು ಕುದುರೆದೆ ಮಾಂಸ. ಆ್ಯಂಡ್ ಅಲ್ಲಿ ರೆಡಿ ಆಗಿರೋ ಬಿರಿಯಾನಿನ ಆಗಲೇ ಸರ್ವ್ ಮಾಡ್ತಾ ಇದ್ದಾರೆ, ಒಂದೊಂದು ಬಾಣ್ಲಿಗಳನ್ನೇ ಕ್ಲಿಯರ್ ಮಾಡಿಕೊಂಡು. ಆ್ಯಂಡ್ ಈ ಕಡೆ ಎಡಗಡೆ ಏನು ನೋಡ್ತಿದ್ದೀರಾ, ಇದು ಗೌಜ್ಲಕ್ಕಿ ಮೊಟ್ಟೆ ಅಂತ ಇದು. ಸೊ ನೋಡೋಣ, ತಿನ್ನೋಣ, ಇದನ್ನು ಒಂದು ಆರ್ಡ್ರ್ ಮಾಡ್ತೀನಿ ನಾನು ಬಿರಿಯಾನಿ ಜೊತೆ, ಹೇಗಿರುತ್ತೆ ನೋಡೋಣ. ಅಲ್ಲಿ ನೋಡಿ, ಅಲ್ಲಿ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ನೋಡಿ, ಇದು ಕುದುರೆದು ರಿಪ್ಸು. ಯಪ್ಪ ದೇವ್ರೆ, ಕಾಲ್ ಭಾಗ ಅನ್ಸುತ್ತಿದು. ದೇವ್ರೆ, ಯಾವ್ದೋ ಚಿಕ್ಕ ಕುದುರೆನೇ ಹೊಡೆದಿದ್ದಾರೆ ಪಾಪಚ್ಚಿ. ಹೆಂಗ್ ಕಟ್ ಮಾಡಾಕ್ತೀನಿ ನೋಡಿ. ಆಕ್ಚುಲಿ ರಬ್ಬರ್ ತರ ಇರುತ್ತೆ, ತಿನ್ನಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ ನಾನು ನೋಡಿರೋ ಹಂಗೆ. ಬಟ್ ಹೆಂಗ್ ಸಲೀಸಾಗಿ ಕಟ್ ಮಾಡಾಕ್ತಾ ಇದ್ದಾರೆ ನೋಡಿ, ಫುಲ್ ಸಾಫ್ಟ್ ಆಗಿ ಹೋಗ್ಬಿಟ್ಟಿದೆ. ಚಕ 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 ಇಲ್ಲ ಕೈಮಾ ಹೊಡ್ದಂಗೆ ಹೊಡಿತಾ ಇದ್ದಾರೆ. ಸೊ ತಿನ್ನೋವಾಗ್ಲೂ ಅಷ್ಟೇ, ಇದು ಕುದುರೆದು ಅಂತ ಅನ್ಸೋದೇ ಇಲ್ಲ. ಚಿಕ್ಕ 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 ಪೀಸ್ ಮಾಡ್ಬಿಡ್ತಾರಲ್ಲ, ಗೊತ್ತೇ ಆಗಲ್ಲ. ಆ್ಯಂಡ್ ಅಲ್ಲಿ ನೋಡಿ, ಆ ದೊಡ್ಡ ಪಾತ್ರೆಯಲ್ಲಿ ಸೊ ಪಿಲಾವ್ ಬಂತು. ಈಗ ಆ ಪಿಲಾವ್ ಮೇಲೆ ಈ ಕುದುರೆ ಮಾಂಸನ ಹಿಂಗೆ ಹರಡಿ ಸರ್ವ್ ಮಾಡ್ತಾರೆ. ಮೇ ಬಿ ಅದೊಂದು ಫ್ಯಾಮಿಲಿ ಪ್ಯಾಕ್ ಅನ್ಸುತ್ತೆ ದೇವ್ರೆ. ಆ್ಯಂಡ್ ನೋಡಿ, ಈ ಕಡೆ ಆ ಕಡೆ ಈ ಕಡೆ ಎರಡು ಬಾಣ್ಲಿ ತುಂಬ ಇವಾಗ ಬಿರಿಯಾನಿ ರೆಡಿ ಇದೆ, ಅದನ್ನೇ ಖಾಲಿ ಮಾಡ್ತಾ ಇದ್ದಾರೆ. ಅದ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಸೊ ಇಷ್ಟು ಏನು ನೋಡ್ತಾ ಇದ್ದೀರಾ, ಅದು ನೀರಲ್ಲ, ಅದು ಎಣ್ಣೆ. ದೇವ್ರೇ, ಈ ಅನ್ನನ ಎಣ್ಣೆಲೇ ಬೇಯಿಸಿರೋಂಗೆ ಕಾಣ್ತಾರೆ ಇವೆಲ್ಲದನ್ನು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದೇನಿಲ್ಲ, ಇದೊಂದು 10-20 ನಿಮಿಷದಲ್ಲಿ ಇದು ಖಾಲಿ ಆಗೋಗ್ಬಿಡುತ್ತೆ. ಸೊ ಹಂಗೆ ಹಾಕ್ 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 ಕಳಿಸ್ತಾನೆ ಇದ್ದಾರೆ ನೋಡಿ. ಫಸ್ಟು ಬ್ರೆಡ್ನ ಈ ಥರ ಮಾಡ್ಕೋತಾರೆ, ಮಾಡಿಕೊಂಡು ಅದಕ್ಕೆ ಹಾಕಿ ಒಳಗಡೆ ಇಡ್ತಾರೆ. ಸೊ ಇದೆಲ್ಲ ಬೇರೆ ಕಡೆ ಮಾಡ್ಕೊಂಡು ಮಾಡ್ಕೊಂಡು ತರ್ತಾ ಇದ್ದಾರೆ ನೋಡಿ. ಅಲ್ಲಿ ಮಾಡೋಕೆ ಅಂತಲೇ ಒಂದಷ್ಟು ಜನ ಇರ್ತಾರೆ. ಓ ಮೈ ಗಾಡ್, ಅದೆಷ್ಟು ಒಂದೇ ಒಲೆ ಒಳಗಡೆ ಹೋಗುತ್ತೆ. ಕರೆಕ್ಟಾಗಿ ಗೊತ್ತು ಅವ್ರಿಗೆ ಎಷ್ಟು ಕ್ವಾಂಟಿಟಿ ಮಾಡಬೇಕು ಒಂದು ಒಲೆ ತುಂಬ್ಸೋಕ್ಕೆ ಅಂತ. ಹಿಟ್ಟು ಕಲ್ಸ್ಕೊಳ್ತಾರೆ ಬೇಸಿಕಲಿ. ಹಿಟ್ಟು ಕಲ್ಸ್ಕೊಂಡು ಅದಕ್ಕೊಂದು ಶೇಪ್ ಕೊಟ್ಟು ಅದೆಲ್ಲ ಒಂದಷ್ಟು ಸ್ಟೇಜ್ಗಳಲ್ಲಿ ಕೆಲಸ ಆಗುತ್ತೆ ನೋಡಿ. ಈ ಥರ ಶೇಪ್ ಮಾಡ್ಕೊಂಡು ಬಂದು ಈ ಥರ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆಮೇಲೆ ಇದನ್ನ ತೊಗೊಂಡೋಗಿ ಆ ಒಲೆ ಒಳಗೆ ಹಾಕ್ತಿದ್ದಾರೆ ನೋಡಿ. ಸೊ ಇದೆಲ್ಲ ನೋಡಿ, ಇದು ಫ್ರೆಶ್ ಆಗಿ ಇಟ್ಟಿರೋ ಅಂತ ಬ್ರೆಡ್ಗಳು, ಇನ್ನೂ ಆಗಿಲ್ಲ. ಇವಾಗ ಇದು ಪೂರ್ತಿ ಗ್ಯಾಪ್ನು ಮುಚ್ಚಿಬಿಟ್ಟು ತುಂಬಿಡ್ತಾರೆ. ಇದು ಗ್ಯಾಪ್ನು ಮುಚ್ಚಿಸ್ಬಿಟ್ಟು ಇದನ್ನ ಬ್ಲಾಕ್ನ ಕವರ್ ಮಾಡಿಬಿಡ್ತಾರೆ. ಆಮೇಲೆ ನೆಕ್ಸ್ಟ್ ಸ್ಟೇಜ್ ಏನಾಗುತ್ತೆ, thank you so much. Next stage ನೋಡಿ, ಈ ಥರ ಬೆಂದೋಗುತ್ತೆ. ಒಂದೊಂದೇ ಒಂದೊಂದೇ ತೆಗಿತಾ ಇದ್ದಾರೆ. ಅಪ್ಪ, ದಿನ ಈ ದಗೆಯಲ್ಲೇ ಕೆಲಸ ಮಾಡಬೇಕು ಇವರೆಲ್ಲ ನೋಡಿ. ಫುಲ್ ಮೇಲಿಂದ ಹಿಡಿದ್ಬಿಟ್ಟು ಆ್ಯಂಡ್ ತೆಗ್ದು ತೆಗ್ದು ಹಿಂಗೆ ಹಾಕ್ತಾರೆ. ಹಿಂಗೆ ಹಾಕಿ ತೊಗೊಂಡೋಗಿ ಸರ್ವ್ ಮಾಡ್ತಾರೆ ನೋಡಿ. ಹೆಂಗೆ ತೆಗಿತಾರೆ, ಅಯ್ಯಯ್ಯೋ, ಇಲ್ಲೇ ಹಾಕಿದ್ರು. ಓಹೋ ಹೋ, ಬಿಸಿ ಅಬ್ಬಾ, ಕಲ್ ಥರ ಇದೆ. ಇದು ಸಾಫ್ಟ್ ಇದೆ, ಹಾಟ್ ನೋಡಿ. ತಂದು ಹಾಕೋದಷ್ಟೇ ಖಾಲಿ ಆಗೋಗ್ಬಿಡುತ್ತೆ ಅದು, ಜಾಸ್ತಿ ಹೊತ್ತು ಇರೋದೇ ಇಲ್ಲ. ಹಿಂಗೆಲ್ಲ ಪಾರ್ಸಲ್ ತಗೊಂಡು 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 ಲೋಕಲ್ಸು ಹೋಗ್ತಾ ಇರ್ತಾರೆ. ಎಸ್ ಏಂಜಲ್ಸ್, ಇವಾಗ ಎಲ್ಲ ನೋಡಿದ್ದಾಯ್ತು ಹೆಂಗೆ ಹೆಂಗೆ ಅಡುಗೆ ಮಾಡ್ತಾರೆ ಅಂತ. ಸೊ ನನಗಂತೂ ತುಂಬ ಹೊಟ್ಟೆ ಹಸಿತಿದೆ. ಬೇಗ ಒಳಗಡೆ ಹೋಗಿ ಕೂತ್ಕೊಂಡು ತಿಂದು ಖಾಲಿ ಮಾಡೋಣ. ಕಿಚನಲ್ಲಿ ನೋಡಿದ್ರಲ್ಲ ಹೆಂಗೆ ಹೆಂಗೆ ಮಾಡ್ತಾಯಿದ್ರು ಹಾರ್ಸ್. ಸೊ ಏನು ಗೊತ್ತಾ, ಇಲ್ಲಿ ಟೇಬಲ್ ಎಲ್ಲ ಗಲೀಜಾಗಿತ್ತು. ನಾನು ಅವ್ರಿಗೆ ಸರ್ವಿಸ್ ಮಾಡೋಕೆ ಹೇಳ್ದೆ, ಇದೇ ವ್ಯೂ ಬೇಕು ಅಂತ ಕೂತ್ಕೊಂಡೆ. ಸೊ ಏನಂದರೆ ಈ ರೆಸ್ಟೋರೆಂಟು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಫೇಮಸ್ಸು, ತುಂಬ ಚೆನ್ನಾಗಿರುತ್ತಂತೆ. ಸೊ ಫೈನಲಿ ಉಜ್ಬೇಕಿಸ್ತಾನ್ದು ನ್ಯಾಷನಲ್ ಡಿಶ್ ಪಿಲಾವ್ ತಿನ್ನೋದಕ್ಕೆ ಬಂದಿದ್ದೀವಿ. Cleaning is done. So ಇವಾಗ ಆರ್ಡ್ರ್ ಮಾಡಿದ್ದೀನಿ, ಯಾವ್ದು ಗೊತ್ತಾ, ಹಾರ್ಸ್ ಪಿಲಾವ್ನ ಆರ್ಡ್ರ್ ಮಾಡಿದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮು ಕುದುರೆ ಮಾಂಸ ತಿಂತಿದ್ದೀನಿ. ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಹೊಟ್ಟೆ ಬೇರೆ ಹಸಿತಾ ಇದೆ. ಅಟ್ಲೀಸ್ಟ್ ಕುದುರೆ ಇಷ್ಟ ಆಗಿಲ್ಲ ಅಂದರೂ ಆ ಅನ್ನನಾದರೂ ತಿನ್ಕೊಂಡ್ಬಿಡ್ತೀನಿ. ಯಪ್ಪ, ದಿನಕ್ಕೆ ಆ ಸ್ಟವ್ ಏನಿದೆ ಅದನ್ನು ಆಫೇ ಮಾಡಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಉರಿತಾನೆ ಇರುತ್ತೆ. ನೀವೇ ನೋಡಿದ್ರಲ್ಲ ಹೆಂಗೆಲ್ಲ ಅಡುಗೆ ಮಾಡ್ತಾಯಿದ್ರು ಅಂತ, ಎಷ್ಟು ಜನರು ಎಫರ್ಟ್ಸ್ ಇದೆ ಅಲ್ಲಿ.
ಸೊ ಇಲ್ಲೇನು ಕೆಳಗಡೆ ನೋಡಿ ಎಷ್ಟು ಟೇಬಲ್ಲು, ಆ್ಯಂಡ್ ಯಾವ ಟೇಬಲ್ಲು ಖಾಲಿ ಇಲ್ಲ. ಖಾಲಿ ಸಪೋಸ್ ಇದ್ರೂ ವಿತಿನ್ 10-20 ಸೆಕೆಂಡ್ಸಲ್ಲಿ ಫಿಲ್ ಆಗೋಗ್ಬಿಡುತ್ತೆ. ಆ್ಯಂಡ್ ಮೇಲ್ಗಡೆನೂ ಅಷ್ಟೇ, ಮೇಲ್ಗಡೆನೂ ಜನ ಫಿಲ್ ಆಗಿದ್ದಾರೆ. ಇಲ್ಲಿ ನೋಡಿ, ನನ್ನ ಹಿಂದೆನೂ ಜನ ಫಿಲ್ ಆಗಿದ್ದಾರೆ. ಇದಷ್ಟೇ ಅಲ್ಲ, AC ಅಂತ ಹೇಳಿ ಇಷ್ಟು ಜನ ಒಳಗಡೆ ಬಂದಿದ್ದಾರೆ. ಹೊರಗಡೆ ಔಟ್ಡೋರಲ್ಲಿ ಇದಕ್ಕಿನ್ನ ಡಬ್ಬಲ್ ಅಷ್ಟು ಜನ ಕೂತ್ಕೊಂಡು ತಿಂತಾ ಇದ್ದಾರೆ. ಯಪ್ಪ ದೇವ್ರೆ, ಅದಿನ್ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಇವತ್ತು ನೋಡಲೇಬೇಕು. ಏನು ಎಣ್ಣೆ ಹಾಕ್ತಾರೆ, ಎಣ್ಣೆ, ಅಪ್ಪ ಕ್ರೇಜಿ ಮ್ಯಾನ್, ಕ್ರೇಜಿ. ಇಷ್ಟೊತ್ತು ನೋಡಿದ್ರಲ್ಲ ಬಿಸಿ ಬಿಸಿಯಾಗಿ ಬ್ರೆಡ್ ಮಾಡ್ತಿದ್ದಿದ್ದು ಅದೇ ಕಿಚನಲ್ಲಿ. ಸೊ ಆ ಬ್ರೆಡ್ನು ಆರ್ಡ್ರ್ ಮಾಡಿದ್ದೀನಿ. ಈ ಬ್ರೆಡ್ನ ತಿನ್ನೋದು ಈ ಸ್ಯಾಲೆಡ್ ಜೊತೆ, ಟೊಮೆಟೊ ಸ್ಯಾಲೆಡ್ ಜೊತೆ, ಇಲ್ಲ ಅಂದರೆ ಟೊಮೆಟೊ ಕೆಚಪ್ ಜೊತೆ ತಿನ್ಬೋದು. ಸೊ ಫಸ್ಟ್ ಟೈಮ್ ಲೈಫಲ್ಲಿ ನಾನು ಈ ಬ್ರೆಡ್ನ ತಿಂತಾ ಇರೋದು. ಯಪ್ಪ ಹೆಂಗಿದೆ ಗೊತ್ತಾ, ಬೆಚ್ಚಗಿದೆ. I think ಇವಾಗ ಸ್ವಲ್ಪ ಹೊತ್ತಾಯ್ತು ಅನ್ಸುತ್ತೆ ಇದನ್ನೇ ಮಾಡಿ. ಎಳ್ಳನ್ನೆಲ್ಲ ಅಂಟಿಸ್ಬಿಟ್ಟಿದ್ದಾರೆ. ಏನು ಡಿಸೈನ್ ನೋಡ್ರಿ ಇವ್ರದ್ದು, ಸಕ್ಕತ್ತಾಗಿದೆ. ತಿಂದು ನೋಡೋಣ ಹೇಗಿದೆ ಅಂತ. ಸೊ ಈ ಉಜ್ಬೇಕಿಸ್ತಾನ್ ಬ್ರೆಡ್, ಒಬ್ಬ ಸಖತ್ ಗಟ್ಟಿ ರೀ ಇದು. ಹೊರಗಡೆ ಕೇಳಿಸ್ತಿದ್ಯಾ? ಕರುಮ್ ಕರುಮ್ ಅಂತಿದೆ. ಏನೂ ಇಲ್ಲ, ಚೂರು ಉಪ್ಪುಪ್ಪು. ನೋಡೋಣ, ಇದ್ರ ಜೊತೆ ತಿನ್ನೋಣ. ಅಲ್ಲೊಂದಷ್ಟು ಜನ ನೋಡಿದೆ ನಾನು, ಅದಕ್ಕೆ ಮೇಲ್ಗಡೆ ಬಂದಿದ್ದು, ಯಾವ್ಯಾವ ಫುಡ್ನ ಹೆಂಗೆ ಹೆಂಗೆ ತಿನ್ನೋದು ಅಂತ ಹಿಂಗೆ ಬಗ್ಗೆ ನೋಡಿ ಕಲ್ತ್ಕೊಬೋದು ಅಂತ. ಕೆಲವೊಂದಷ್ಟು ಜನ ಇದ್ರಲ್ಲಿ ತಿಂತಾಯಿದ್ರು. ನೋಡೋಣ ಚೆನ್ನಾಗಿರುತ್ತಾ ಅಂತ. ಓಕೆ, ಚೆನ್ನಾಗಿದೆ. ಇದೇನಿಲ್ಲ, ಇದು ಬರೀ ಸ್ಯಾಲೆಡ್ ಅಂದರು. ನೋಡಿದ್ರೆ ಬರೀ ಟೊಮೆಟೊ ಕಡಿಮೆ ಏನೋ, ಇಲ್ಲಿ ಟೊಮೆಟೊನೇ ಕುಯ್ದು ಕೊಟ್ಬಿಟ್ಟಿದ್ದಾರೆ. ಅಲ್ಲೊಂದು ಅಲ್ಲೊಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕಾಣಿಸ್ತಾ ಇದೆ ಅಷ್ಟೇ. ಪಿಲಾವ್ ಬಂತು, ಪಿಲಾವ್. ಸೊ ಇದೆಲ್ಲ ನೋಡಿದ್ರಲ್ಲ ಹೆಂಗೆ ಹೆಂಗೆ ಬೇಯಿಸ್ತಾ ಇದ್ರು ಅಂತ, ತರಕಾರಿ ಸಪ್ರೇಟು, ಅಕ್ಕಿ ಸಪ್ರೇಟು. ಫೈನಲ್ ಸ್ಟೇಜಲ್ಲಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ನೋಡಿ ಇದು ಏನು ನೋಡ್ತಿದ್ದೀರಾ ಗೊತ್ತಾ, ಎಲ್ಲಿದೆ ಲೆನ್ಸು? ಕುದುರೆ ಮೀಟ್ ಇದು. ಒಬ್ಬ ಕುದುರೆ ಮಾಂಸನ ಚೆನ್ನಾಗಿ ಬೇಯಿಸಿದ್ದಾರೆ ಸೌದೆ ಒಲೆಯಲ್ಲಿ, ಬೇಯಿಸ್ಬಿಟ್ಟು ಇವಾಗ ಕೊಟ್ಟಿದ್ದಾರೆ. ಸೊ ತಿಂದು ನೋಡೋಣ ಹೆಂಗಿದೆ ಅಂತ. ಅಪ್ಪ ದೇವ್ರೇ, ಚೆನ್ನಾಗಿರ್ಲಪ್ಪ. ಫಸ್ಟ್ ಟೈಮು ಏನೋ ಒಂದು ಎಕ್ಸ್ಪೆರಿಮೆಂಟು, ರೆಗ್ಯುಲರಾಗಿ ತಿನ್ನೋದ್ಕಿಂತ ವಿಚಿತ್ರವಾಗಿ ತಿಂತಾ ಇರೋದು ಇದೇ ಫಸ್ಟ್ ಟೈಮು ಮಾಂಸದ ವಿಚಾರದಲ್ಲಿ.
ಸೀರಿಯಸ್ಲಿ ಸಖತ್ತಾಗಿದೆ. ನಾನು ನಿಜ ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹಾರ್ಸ್ ಮೀಟ್ ಅಲ್ವಾ, ಸ್ವಲ್ಪ ಜಾಸ್ತಿ ಅಗಿಬೇಕು. ಹಂಗೂ ಬೇಯಿಸಿದ್ದಾರೆ ಸುಮಾರಾಗಿ. ಅಪ್ಪ ನೀನು ಅಲ್ಲೋಗು, ನೀನು ಇಲ್ಲಿ ಬಾ. ಸೀರಿಯಸ್ಲಿ ನಂಗೆ ಸಖತ್ ಇಷ್ಟ ಆಗೋಯ್ತು ನಿಜ. ನಂಗೆ ಸಖತ್ ಅಂದರೆ ಇವರು ಏನು ಮಜ್ಜಿಗೆ, ಏನು ಮೊಸರು ಬಜ್ಜಿ ಅದೆಲ್ಲ ಕೊಡಲ್ಲ ಇಲ್ಲಿ, ಜಸ್ಟ್ ಇದೆ. ಇದಕ್ಕೆ ಈ ಸ್ಯಾಲೆಡ್ಡು, ಆಮೇಲೆ ಬ್ರೆಡ್ಡು. ಬ್ರೆಡ್ ನಿಜವಾಗ್ಲೂ ನನ್ನ ಕೈಲಿ ಪೂರ್ತಿ ತಿನ್ನೋಕ್ಕಾಗಲ್ಲ, ಯಾಕಂದರೆ ನಾನು ಇದು ಚೆನ್ನಾಗಿರುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಅದನ್ನು ತರಿಸ್ದೆ. ಇದು ಸಖತ್ತಾಗಿದೆ. ಇದು ತುಂಬಿ ಹೊಟ್ಟೆಲ್ ಜಾಗ ಇದ್ದರೆ ಆ ಬ್ರೆಡ್ ತಿಂತೀನಿ. ಚಿಕ್ಕ ಪೀಸ್ ತೋರಿಸ್ತೀನಿ ನೋಡಿ. ಅಂದರೆ ಸ್ವಲ್ಪನೇ ಹಾಕಿದ್ದಾರೆ, ಜಾಸ್ತಿ ಹಾಕಿಲ್ಲ. ಮತ್ತು ಬೋನ್ಲೆಸ್ ಹಾಕಿದಾರಪ್ಪ. ಸೊ ಇಷ್ಟೇ ಇರೋದಿದು. ಆ್ಯಂಡ್ ಬೇಕು ಅಂದರೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಬರೀ ರೈಸು ಮತ್ತು ವೆಜಿಟೇಬಲ್ ಮಿಕ್ಸ್ನು ತೊಗೊಬೋದು. ಅಂದರೆ ಸೇಮ್ ಅಡುಗೆಯಲ್ಲೇ ಅದನ್ನು ತೆಗೆದ್ಬಿಟ್ಟು ಇದನ್ನು ಕೊಡ್ತಾರೆ. ಹಲೋ, ಅವಾಗಿಂದ ನಾನು ಒಬ್ಬಳೇ ಮಾತಾಡ್ತಿರೋದಕ್ಕೆ ನೋಡಿ ನೋಡಿ ನಗ್ತಾ ಇದ್ದಾರೆ ಅಷ್ಟು ಜನ. From India, Kazakhstan.
Kazakhstan.
I have been to Kazakhstan, <laughs> Almaty last week.
Almaty. Oh, yeah, Astana.
<laughs> Astana, oh nice. Tomorrow I am going to Shymkent.
Ah,
<laughs> Nice, nice meeting you, thank you.
class.
ಏನು ಗೊತ್ತಾ, ಅವಾಗ್ಲಿಂದ ನಾನು ಕ್ಯಾಮ್ರಾ ನೋಡ್ಕೊಂಡು ಒಬ್ಬೊಬ್ಳೆ ಮಾತಾಡ್ತಿದ್ದೀನಲ್ಲ, ಎಲ್ಲರೂ ತಿರುಗಿ ತಿರುಗಿ ನೋಡಿ ನೋಡಿ ನಗ್ತಾ ಇದ್ರು, ಅದಕ್ಕೆ ಮಾತಾಡ್ಸ್ಬಿಟ್ಟೆ ನಾನತ್ತ. ತರಕಾರಿಗಳು ಏನು ಬಿಟ್ಟಿಲ್ಲ, ಎಲ್ಲ ಹಾಕಿದ್ದಾರೆ. ಇದೇನು ನೋಡ್ತಿದ್ದೀರಾ ಗೊತ್ತಾ, ಒಣ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಇಲ್ಲಿ ಫೇಮಸ್ಸು. ಕಪ್ಪು ದ್ರಾಕ್ಷಿಯಿಂದ ಹಿಡ್ದು ಕಾಬೂಲ್ ಕಡಲೆಯಿಂದ ಹಿಡ್ದು ಆಮೇಲೆ ಏನದು ಕ್ಯಾರೆಟು, ಮೂಲಂಗಿ, ಆಮೇಲೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಯಾವ ತರಕಾರಿನೂ ಬಿಟ್ಟಿಲ್ಲ ಅನ್ಸುತ್ತೆ ಇಲ್ಲಿ ಬೆಳೆಯೋ ಎಲ್ಲ ತರಕಾರಿಗಳ್ನ ಹಾಕ್ಬಿಟ್ಟಿದ್ದಾರೆ. ಬಟ್ ಈ ಪಲಾವ್ ನಾನು ನಮ್ಮ ಥರ ಟೇಸ್ಟೇ, ನಾವು ಪಲಾವ್ ಅಂತೀವಿ, ಇವರು ಪಿಲಾವ್ ಅಂತಾರೆ ಅನ್ಕೊಂಡೆ. ಬಟ್ ಇವ್ರ ಪಿಲಾವ್ ಟೇಸ್ಟು ಡಿಫ್ರೆಂಟು. ನಮ್ಮ ಪಿಲಾವ್ ಯಾವುದಕ್ಕೂ ಸಮ ಇಲ್ಲ. ಇಲ್ಲೆಲ್ಲ ಸ್ಪೈಸಸ್ ಕಡಿಮೆ, ಸ್ಪೈಸಸ್ ಬದಲು ಈ ತರಕಾರಿ, ಈ ಮೀಟು, ಎಣ್ಣೆ ಜಾಸ್ತಿ ಹಾಕ್ತಾರೆ. ಎಣ್ಣೆ ನೋಡಿದ್ರಲ್ಲ ಹೆಂಗ್ ಸೋಸ್ತಾ ಇದ್ರು ಅಂತ, ಸೊ ಆ ಥರ ಜಾಸ್ತಿ ಹಾಕ್ತಾರೆ. ಬಟ್ ಟೇಸ್ಟ್ ಅದೇ ಕೊಡ್ತಿದೆ. ಅದು ಬಿಟ್ಟು ನಮ್ಮ ಥರ ಇಂಡಿಯನ್ ಸ್ಪೈಸಸ್ ಒಂದು ಚೂರು ಫೀಲ್ ಆಗ್ತಿಲ್ಲ ನನಗೆ. ಇಂಡಿಯನ್ದು ಏನೋ ಒಂದು ಐಟಮ್ ತಿಂತಿದ್ದೀನಿ ಅಂತ ಅನಿಸ್ತಾನೆ ಇಲ್ಲ ಬಿಡಿ. ಬಟ್ ನಂಗೆ ಇಷ್ಟ ಆಯಿತು. ಈ ಕುದುರೆ ಮಾಂಸ ತಿಂದ್ಮೇಲೆ ಏನಾಗ್ತೀನೋ ಗೊತ್ತಿಲ್ಲ, ನಾನಂತೂ ದೇವ್ರ ಮೇಲೆ ಭಾರ ಹಾಕಿ ತಿಂತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಯಾರಾದರೂ ಕೇಳಿದ್ರೆ ವಿಚಿತ್ರವಾಗಿ ಏನು ತಿಂದಿದ್ಯಾ ಅಂದರೆ ಕುದುರೆ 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 ಅಂತೀನಿ. ಎಷ್ಟು ದೊಡ್ಡ ಮೊಟ್ಟೆನ ಎಷ್ಟು ದೊಡ್ಡ ಪ್ಲೇಟಲ್ಲಿ ತಂದಿದ್ದಾರೆ ಅಂದರೆ.
ಮೊಟ್ಟೆ ಕಾಣಿಸ್ತಿಲ್ವಾ ಇಲ್ಲಿ? ಇಷ್ಟು ಚಿಕ್ಕ ಮೊಟ್ಟೆಗೆ ಎಷ್ಟು ದೊಡ್ಡ ಪ್ಲೇಟ್ ತಂದಿದ್ದಾರೆ ನೋಡಿ. ಈ ಮೊಟ್ಟೆ ಏನ್ ಗೊತ್ತಾ, ಇದು ಇಷ್ಟೇ ಇಷ್ಟಿದೆಯಲ್ಲ, ಗೌಜ್ಲಕ್ಕಿ ಮೊಟ್ಟೆ. ಅಯ್ಯೋ ತಣ್ಣಗಿದೆ ಮೊಟ್ಟೆ, ಫ್ರಿಡ್ಜಲ್ಲಿ ಇಟ್ಟಿದ್ರು ಅನ್ಸುತ್ತೆ ಬೇಯಿಸ್ಬಿಟ್ಟು. ಗೌಜ್ಲಕ್ಕಿ ಮೊಟ್ಟೆ ನೋಡಿ ಇಷ್ಟೇ ಇಷ್ಟಿದೆ. ಇದು ಫಸ್ಟ್ ಟೈಮ್ ತಿಂತಾ ಇದ್ದೀನಿ ನಾನು. ಓಪನ್ ಮಾಡಿಕೊಂಡು ಸೊ ತಿಂದೆ ಪೇ ಮಾಡಬೇಕು ನೋಡ್ರಿ. ನಾನಂತೂ ಇದೊಂಚೂರು ಇವಾಗ ಸ್ವಲ್ಪ ಖಾಲಿ ಆಗಿದೆ, ಯಾಕಂದ್ರೆ ಮಧ್ಯಾಹ್ನ ಟೈಮ್ ಆಗೋಯ್ತು ಅದಕ್ಕೆ ಅನ್ಸುತ್ತೆ. ಅದು ಬಿಟ್ರೆ the most busiest restaurant in entire Uzbekistan ಅಂತಾನೆ ಹೇಳ್ಬೋದು ಇದನ್ನ. ಅಷ್ಟು ಬ್ಯುಸಿ ರೆಸ್ಟೋರೆಂಟು ನೋಡಿ. ಸರ್ವ್ ಮಾಡ್ತಾ ಇದ್ದಾರೆ ತಗೊಂಡೋಗಿ ತಗೊಂಡೋಗಿ
ನನ್ನ ನೀನು ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ.
ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ರು. ಸೊ ಇಲ್ಲಿ ಪೇ ಮಾಡ್ಬೇಕು ಇವಾಗ ಕ್ಯಾಶ್. ನೋಡಿ ಐಟಮ್ಸ್ ಎಲ್ಲ ಅವ್ರ ಭಾಷೆಯಲ್ಲಿ ಬರ್ದಿದ್ದಾರೆ. How much? Okay, thank you so much. ಇಲ್ಲೇ ಆಚೆ ಬರ್ತಾನೆ ವಾಶ್ ಬೇಸಿನು. ಏನು ಗೊತ್ತಾ, ಈ ರೆಸ್ಟೋರೆಂಟ್ಗೆ ಎಂಟ್ರಿಯಲ್ಲೇ ವಾಶ್ ಬೇಸಿನ್ ಇಟ್ಬಿಟ್ಟಿದ್ದಾರೆ, ಎಂಟ್ರಿ ಆ್ಯಂಡ್ ಎಕ್ಸಿಟಲ್ಲಿ. ತಿನ್ನೋಕ್ಕೂ ಮುಂಚೆ ಇಲ್ಲಿ ಕೈ ತೊಳ್ಕೊಂಡು ಒಳಗಡೆ ಹೋಗ್ಬೋದು ರೆಸ್ಟೋರೆಂಟ್ ಒಳಗಡೆ, ತಿಂದ್ಮೇಲೆ ಹಂಗೆ ಕೈ ತೊಳ್ಕೊಂಡು ಆಚೆ ಹೋಗ್ಬೋದು. ಎಲ್ಲರೂ ನೋಡಿ ಹಂಗೆ ಮಾಡ್ತಾ ಇರೋದು. ಸೊ ಇವಾಗ ನಾನು ತಿಂದಿದ್ದು ಎಷ್ಟಾಯಿತು ಅಂತ ಹೇಳ, ಟೋಟಲ್ ಆಗಿ ಬಿಲ್ಲು ಬಂದು 55,000 ರೂಪಾಯಿ ಆಯಿತು. ಒಂದು ಪಿಲಾವು, ಒಂದು ಕೊಕೊ ಕೋಲಾ, ಒಂದು ಸ್ಯಾಲೆಡ್ಡು, ಒಂದು ಮೊಟ್ಟೆ, 4 ಐಟಮ, ಇನ್ನೇನಾದರೂ ಬಿಟ್ನಾ, ಆ ಬ್ರೆಡ್ಡು, ಬನ್ನು. ಸೊ ಇಷ್ಟಕ್ಕೆ ಒಬ್ಳಿಗೆ 55,000 ಆಯಿತು. ಸೊ ಒಬ್ಬರೆಲ್ಲ ಬಂದರೆ ಆ್ಯಕ್ಚುಲಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ನಾನೆಲ್ಲ ವೇಸ್ಟ್ ಮಾಡಿದೆ. ನೀವು ಬೈತೀರಾ ಅಂತ ನಾನು ವೇಸ್ಟ್ ಮಾಡಿರೋ ಕ್ಲಿಪ್ನ ತೋರಿಸಿಲ್ಲ. ಹಂಗಂತ ಇವಾಗ ಗೊತ್ತಾಯ್ತು ಅಂತ ಬೈಯೋಕೆ ಹೋಗಬೇಡಿ, ನಿಜ ತಿನ್ನೋಕ್ಕಾಗಲ್ಲ, ಎಷ್ಟು ಬೇಕೋ ಅಷ್ಟೇ ತಿನ್ನೋಕ್ಕಾಗೋದು. ಗೊತ್ತಿರಲ್ಲ ಅಲ್ಲ ಸ್ಟಾರ್ಟಿಂಗಲ್ಲಿ ಬುಕ್ ಮಾಡಿ ತೊಗೊಂಡ್ಬಿಡ್ತೀವಿ. ಆ್ಯಂಡ್ ಎಸ್, ತುಂಬ ಗ್ರೂಪಲ್ಲಿ ಬರ್ತಿದ್ದೀರಾ ಅಂದರೆ ದೊಡ್ಡ ಪ್ಲೇಟ್ನ ಆರ್ಡ್ರ್ ಮಾಡ್ಕೊಳ್ಳಿ. ಫೈನ್ ಏಂಜಲ್ಸ್, ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸದ್ಯಕ್ಕೆ ಇಲ್ಲಿಂದ tata bye bye from this TV tower and this horse meat biryani restaurant.